ರೋಣ ಪಟ್ಟಣದ ಆರಕ್ಷಕ ಠಾಣೆ ಆವರಣದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ವೈಶಾಲಿ ಎಂಎಲ್ ಅವರು ಸಸಿ ನೆಡುವುದರ ಮೂಲಕ, ಸಸಿಗೆ ನೀರು ಉಣಿಸುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬಿಎಸ್ ನೇಮಗೌಡ, ಅದೇ ರೀತಿ ಎಸಿ ಭರತ್ ಎಸ್ ಅವರು ಸಹ ಸಸಿ ನೆಡುವುದರ ಮೂಲಕ ವಿಶ್ವ ಪರಿಸರ ರೋಣ ಠಾಣೆಯ ಎಲ್ಲ ಸಿಬ್ಬಂದಿ ವರ್ಗದವರ ಜೊತೆಗೂಡಿ 100ಕ್ಕೂ ಹೆಚ್ಚು ಸಸಿಗಳನ್ನ ನೆಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬಿಎಸ್ ನೇಮಗೌಡರು ಮಾತನಾಡಿ, ರಾಜ್ಯದಲ್ಲಿ ಶುದ್ಧವಾದ ಗಾಳಿ, ಶುದ್ಧವಾದ ಪರಿಸರ ಸಿಗುವುದು ಅದು ನಮ್ಮ ಗದಗ ಜಿಲ್ಲೆ. ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಜಿಲ್ಲೆ. ಪರಿಸರಕ್ಕೆ ಶುದ್ಧವಾದ ಗಾಳಿ, ಶುದ್ಧವಾಗಿರುವ ಹವಾಮಾನ ನಮ್ಮ ಜಿಲ್ಲೆಗೆ ಹೆಮ್ಮೆ ಎನಿಸುತ್ತದೆ. ಹವಾಮಾನ ಶುದ್ಧವಾಗಿ ಇರಬೇಕು ಎಂದ್ರೆ ನಾವೆಲ್ಲರೂ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಹೆಚ್ಚು ಮರಗಳು ಇಲ್ಲದ ಕಾರಣ ತಾಪಮಾನವು ಹೆಚ್ಚಾಗುತ್ತದೆ. ಮರಗಳನ್ನ ಕಡಿದು ನಿಲ್ಲಿಸೋಣ, ಹೆಚ್ಚಿನ ಮರವನ್ನ ಬೆಳೆಸೋಣ. ನಮ್ಮ ಹಿರಿಯರು ಹೇಳಿದಂತೆ ಕಾಡನ್ನ ಬೆಳೆಸಿ, ನಾಡನ್ನ ಉಳಿಸಿ, ಮನೆಗೊಂದು ಮರ, ಊರಿಗೊಂದು ವನ, ಹಸಿರನ್ನ ಪ್ರೀತಿಸೋಣ, ಪರಿಸರವನ್ನ ಉಳಿಸೋಣ. ಉಸಿರಿಗಾಗಿ ಪರಿಸರ ಅತಿ ಅವಶ್ಯವಾಗಿದೆ. ಪ್ರಕೃತಿಯೇ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗವಷ್ಟೇ. ಅದಕ್ಕಾಗಿ ಪರಿಸರ ಉಳಿವಿಗಾಗಿ ನಾವೆಲ್ಲರೂ ಶ್ರಮಿಸೋಣ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ರೋಣ ಪೊಲೀಸ್ ಠಾಣೆಯ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.